Yogamukhi YouTube ವಾಹಿನಿಯ ಎಲ್ಲ ಸಾಧಕ ಬಂಧುಗಳಿಗೆ ಹಾಗೂ ಯೋಗ ಸಾಧಕ ಬಂಧುಗಳಿಗೂ ಕೂಡ ಹೃದಯಪೂರ್ವಕ ಪ್ರೇಮಪೂರ್ಣ ಆಶೀರ್ವಾದಗಳೊಂದಿಗೆ ನಮಸ್ಕಾರಗಳು ಕೂಡ ಸಲ್ಲುತ್ತವೆ. ಒಬ್ಬ ನಿಜ ಯೋಗ ಸಾಧಕ ಅಷ್ಟಾಂಗ ಯೋಗದ ಸಾಧನೆಯನ್ನು ಆತ ಮಾಡುವವನಾಗಿದ್ದರೆ ಪತಂಜಲಿಯ ಯೋಗದ ಸಾಧನೆಯ ಎಂಟು ಮೆಟ್ಟಲುಗಳನ್ನು ಖಂಡಿತವಾಗಿಯೂ ಅಭ್ಯಾಸ ಮಾಡಿರ್ತಾನೆ. ಆ ಎಂಟು ಮೆಟ್ಟಲುಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ತಿಳ್ಕೊಂಡು. ಈ ಯಮ ನಿಯಮಗಳು ಅಂತ ಏನದವಲ್ಲ, ಇವು ಸಾಧಕನ ನೈತಿಕ ನೆಲೆಗಟ್ಟುಗಳು. ಇವು ಇವತ್ತು ಯಮ ನಿಯಮಗಳ ಆಚರಣೆ ಇಲ್ಲದೆ ನೇರವಾಗಿ ನಾವು ಯೋಗ ಸಾಧನೆಗೆ ತೊಡಗಿದ್ದೇವೆ. ಹೀಗಾಗಿ ನಿರೀಕ್ಷಿತ ಫಲಿತಾಂಶ, ಪರಿಣಾಮ ಪಡಿತಾ ಇಲ್ಲ. ಯಮದೊಳಗೆ ಹೇಳ್ತಾರ, ಅಹಿಂಸಾ, ಸತ್ಯ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಇತಿ ಯಮಾಹ ಅಂತಿಕೊಂಡು. ನಿಯಮದಲ್ಲಿ ಹೇಳ್ತಾರ, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತ ತಿಳ್ಕೊಂಡು ಇತಿ ನಿಯಮಾಹ ಅಂತ ತಿಳ್ಕೊಂಡು. ಇಲ್ಲಿ ತಪಸ್ಸಂತ ಬರ್ತದೆ. ಇಲ್ಲಿ ಹ್ಞೂ ನನಗೆ ಈ ತಪಸ್ಸಿನ ಬಗ್ಗೆ ಮಾತಾಡಬೇಕಾಗ್ಯದ, ತಪಸ್ಸಿನ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡಬೇಕಾಗ್ಯದ. ಇದಕ್ಕೆ ಮೂಲ ಕಾರಣಕರ್ತ ತಪಸ್ಸಿನ ಬಗೆಗೆ ನನಗೆ ಮಾತನಾಡಲಿಕ್ಕೆ ಹಚ್ಚಿದ್ದು ನಮ್ಮ ಯೂಟ್ಯೂಬ್ ವಾಹಿನಿಯೊಳಗೆ ಕುಮಾರ್ ತಳವಾರ್ ಅಂತಕ್ಕಂಥ ಒಬ್ಬ ಸಾಧಕ ಎಷ್ಟು ತೀವ್ರವಾಗಿ, ಎಷ್ಟು ಕುತೂಹಲದಿಂದ ಮತ್ತು ಅತ್ಯಂತ ಥ್ರಿಲ್ಲಾಗಿ ನನಗೆ ತಪಸ್ಸಿನ ಬಗ್ಗೆ ತಿಳ್ಕೊಬೇಕಾಗಿತ್ತು ಗುರುಜಿ, ತಪಸ್ಸಿನ ಬಗ್ಗೆ ತಿಳ್ಕೊಬೇಕಾಗಿತ್ತು, ಇವ ಇವತ್ತು ಹೇಳಲೇಬೇಕು ಅಂತಕ್ಕಂಥ ಕಾತುರೊಳಗಿದ್ದವ. ಸ್ವಲ್ಪ ತಡಿತಮ್ಮ ಅಂದ್ಕೊಂಡು ಹೇಳಿ ಇವತ್ತು ಅವನಿಗೋಸ್ಕರ ಅವನಿಗೋಸ್ಕರ ಮಾಡುತ್ತಾ ನಿಮ್ಮೆಲ್ಲರಿಗೂ ಈ ತಪಸ್ಸಿನ ಕುರಿತು ಹೇಳ್ತಾ ಇದ್ದೇನೆ.
ತಪಸ್ಸು ಅಂದರೆ ಏನು? ಈ ನಿಯಮದಲ್ಲಿ ಬರ್ತಕ್ಕಂಥ ಈ ತಪಸ್ಸು ಸ್ವಾಧ್ಯಾಯ ಈಶ್ವರ ಪ್ರಧಾನ ಅಂತ ಬರ್ತಲ್ಲ, ತಪಸ್ಸು ಅಂದರೆ ಏನು? ಇದನ್ನು ನೀವು ತಿಳ್ಕೊಳ್ಳೇಬೇಕು. ಇದು ಬಹಳ ಅವಶ್ಯದ. ಒಬ್ಬ ಯೋಗಾರ್ಥಿಯಾಗಿ, ಯೋಗ ಸಾಧಕರಾಗಿ ತಪಸ್ಸಿನ ಬಗ್ಗೆ ತಿಳ್ಕೊಳ್ಳದೆ ಹೋದ್ರೆ ನಿಮ್ಮ ಸಾಧನೆ ಅಪೂರ್ಣ. ತಪಸ್ಸು ತಪಸ್ಸು ತಪಸ್ಸು. ಈ ತಪಸ್ಸು ಅಂತಕ್ಕಂಥ ಶಬ್ದ, ತಪ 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 ಅನ್ನೋ ಶಬ್ದದಿಂದ ತಪಸ್ಸು ಅಂತ ಬಂದಿದೆ. ಈ ತಪ ಅನ್ನೋದೇನು? ತಪ ಅನ್ನೋದು ಬೇಯುವುದು ಅಂತ, ಬೇಯಿಸು, ಬೇಯು ಅಂತ ಅರ್ಥ. ತಪ್ಪಿಸು ತಪ್ಪಿಸು. ಹೌದಾ? ಈಗ ಒಂದು ನನಗೆ ಇದನ್ನು ಹೇಳ್ತಿರ್ಬೇಕಾದ್ರೆ ಒಂದು ಹಾಡು ನೆನಪು ಬರ್ತದೆ. ನೀ ನನಗೆ ಗುರುವಾಗ ಬೇಕೆಂದು, ನೀ ನನಗೆ ಗುರುವಾಗ ಬೇಕೆಂದು ಅನಂತ ಕಾಲ ತಪಿಸಿದೆ ನಯ್ಯ, ಅನಂತ ಕಾಲ ತಪಿಸಿದೆ ನಯ್ಯ. ಹಾಂ ಅಂತ ತಪಿಸಿದೆ ನಯ್ಯ ಅಂತಕ್ಕಂಥ ಶಬ್ದ ನೋಡ್ರಿ. ಅದು ಕಾರಣ ನಾನಿನಗೆ ಶಿಷ್ಯನಾದೆ, ನೀ ನನಗೆ ಗುರುವಾಗಿ ಬಿಟ್ಟೆ. ನೀ ನನಗೆ ಗುರುವಾದೆ, ನಾನು ನಿನಗೆ ಶಿಷ್ಯನಾದೆ. ಏನು ಕಾರಣ ಅಂದರೆ, ನಾನು ನೀನೇ ನನಗೆ ಗುರು ಆಗಬೇಕು ಅಂತ ತಿಳ್ಕೊಂಡು ತಪ್ಪಿಸಿರಬೇಕು ಅಂತ. ಅಂದರೆ ತಪ್ಪಿಸಿರಬೇಕು ಅನ್ನೋದೇನಪ್ಪ ಅಂದ್ರೆ ಉತ್ಕಟ ಬಯಕೆ, ಉತ್ಕಟ ಬಯಕೆ, ಮನೋವಾಂಛೆ. ಅಂದರೆ ಪದೇ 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 ಅದೇ ವಿಚಾರ, ಅದೇ ವಿಚಾರ, ಅದನ್ನು ಒಂದನ್ನು ಪಡ್ಕೊಳ್ಬೇಕು ಅನ್ನೋ ವಿಚಾರ, ಇದಕ್ಕೆ ಪರಿತಪಿಸು. ಒಬ್ಬ ಪ ಪ್ರಿಯತಮಿಗೋಸ್ಕರ ನಾನು ನಿನಗಾಗಿ ಎಷ್ಟು ಪರಿತಪಿಸ್ತಿದ್ದೀನಿ ಅಂತ ಮಾತು ಬರ್ತಲ್ಲ. ಪರಿತಪಿಸು ಅಂದರೆ ಸದಾ ಅವದೇ ಅದೇ ಯೋಚನೆ, ಸದಾ ಅವರದೇ ಧ್ಯಾನ. ಇದಕ್ಕೆ ಪರಿತಪಿಸು ಅಂತ. ತಪಿಸು ಅಂದರೆ ವಿಚಾರದ ಇದ್ರೊಳಗೆ ಬೇಯುವುದು ಅಂತ, ಚಿಂತೆಯೊಳಗೆ ಬೇಯುವುದು ಅಂತ, ಅವರದೇ ಚಿಂತೆ ಅವರದೇ ಜ್ಞಾನದೊಳಗೆ ಬೇಯುವುದು, ಇದಕ್ಕೆ ಪರಿತಪಿಸು ಅಂತರು. ಈ ತಪಿಸು ಅನ್ನೋದು ಬೇಯುವುದು ಅಂತ, ಚಿಂತನೆ ಮಾಡು, ಬೇಯು. ಹಾಗಾಗಿ ಏನು ಬೇಯಿಸಬೇಕಪ್ಪ ಹ್ಞೂ ಅನ್ನೋದು ಭಾಳ ಮುಖ್ಯದ. ಯಾಕೆ ಬೇಯುವುದು ಅಂತಂದ್ರೆ, ಇಲ್ಲಿ ಇಡೀ ಯೋಗದ ಮೂಲ ಗುರಿ ಕುಂಡಲಿನಿ ಜಾಗೃತ, ಕುಂಡಲಿನಿ ಅವೇಕ್ನಿಂಗ್, ಅದೇ ನಮ್ಮ ಯೋಗ ಸಾಧನೆಯ ಮೂಲ ಗುರಿ ಅದ. ಆದ್ರೆ ಈ ಯೋಗ ಕುಂಡಲಿನಿ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತದ? ಯಾವ್ದಕ್ಕೆ ಯೋಗ ಮಾಡ್ತೀವಿ ಅನ್ನೋದೇ ಗೊತ್ತಿಲ್ಲ. ನೀವು ಬರೀ ತೂಕ ಇಳ್ಸಾಕ, ಮೈ ಬೊಜ್ಜು ಇಳ್ಸಾಕ, ಅಸ್ತಮಾ ಕಡಿಮೆ ಮಾಡ್ಕೊಳಕ್ಕೆ, ಡಯಾಬಿಟಿಸ್ ಕಡಿಮೆ ಮಾಡ್ಕೊಳಕ್ಕೆ ಮಾಡ್ತೀರಿ. ಕುಂಡಲಿನಿ ಜಾಗೃತಿ ಮಾಡ್ಕೋಬೇಕು, ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅನ್ನೋದು ಸುಳ್ಳೇ ಸುಳ್ಳದ ರೀ. ಹಾಂ, ಸುಮ್ಮನೆ ಯೋಗದ ಮೂಲ ಗುರಿ, ಯೋಗದ ಉದ್ದೇಶ, ಯೋಗದ ಸಾಧನೆಯ ನಿಮ್ಮ ಹಿಂದಿನ ಮೂಲ ಗುರಿ ನಿಮಗೆ ನಿಮಗೇ ಗೊತ್ತಿಲ್ಲ. ಆ ದಿಶೆಯಿಂದ ನಾನು ಹೇಳುವ ಎಲ್ಲ ಮಾತುಗಳು ನಿಮಗೆ ಬಹುಶಃ ಬಾಲಿಶ್ ಅನ್ನಿಸ್ತದೆ. ಇರಲಿ, ತಪಸ್ಸು ಅನ್ನೋದು ಬೇಯು ಅಂತಾದರೆ ಪರಿತಪಿಸು, ತಪಿಸು ಅನ್ನೋ ಮೂಲ ಅರ್ಥದಿಂದ ತಪಸ್ಸು ಬಂದಿದ್ದಾದರೆ, ತಪಸ್ಸಿನ ಒಟ್ಟು ಅರ್ಥ ಒಂದು ವೃತ, ಒಂದು ವೃತ, ಕಟ್ಟು ನಿಯಮ. ನಮ್ಮನ್ನು ನಾವು ಕಟ್ಟುಪಾಡಿಗೆ ಒಳಪಡಿಸ್ಕೊಳ್ಳೋದು, ನಮ್ಮನ್ನು ನಾವು ನಿಬಂಧನೆಗೆ ಒಳಪಡಿಸ್ಕೊಳ್ಳೋದು. ಈ ಅರ್ಥವನ್ನು ತಪಸ್ಸು ಅನ್ನೋದು ನಮಗೆ ಕೊಡ್ತದೆ. ಛಲ, ಹಠ, ಒಂದನ್ನು ಪಡ್ಕೋಬೇಕನ್ನೋ ಹಠ, ಒಂದನ್ನು ಸಾಧಿಸ್ಬೇಕನ್ನೋ ಹಠ, ಒಂದು ಛಲ, ಅದನ್ನು ಮಾಡಲೇಬೇಕನ್ನೋ ಛಲ. ಉದಾಹರಣೆಗೆ ತನ್ನನ್ನು ತಾನು ಕಠಿಣ ಕಠಿಣತೆಗೆ ಒಯ್ಯೋದು. ಉದಾಹರಣೆಗೆ ಅರ್ಜುನ ತಪಸ್ಸು ಮಾಡಿದ ಪಾಶುಪತಾಸ್ತ್ರಕ್ಕೋಸ್ಕರ, ಒಂಟಿ ಕಾಲ ಮೇಲೆ ನಿಂತ. ಎಷ್ಟೋ ಯೋಗಿಗಳು ನೆಲದ ಮೇಲೆ ಕಾಲೇ ಊರುವುದಿಲ್ಲ. ಅವರು ಕಟ್ಟಿಗೆ ಕಂಬ ಹಾಕ್ಕೊಂಡು ಅಥವಾ ಕಟ್ಟಿಗೆ ಉರುಳಿಸ್ತಾ ಕ ಪಾದಕಿಗಳನ್ನು, ಒಂದು ವಿಚಿತ್ರ ಪಾದಕಿಗಳನ್ನು ಅಥವಾ ಒಂದು ಕಂಬಗಳ ಮೇಲೆ ನಡೀತಾರೆ ಅವರು. ಆನಂತರ ಒಂದು ಅಟ್ಟಣಿಗೆ ಮೇಲೆ ಕೂಡ್ತಾರೆ ಅವರು, ಹೌದಾ? ಆನಂತರ ನೀರೊಳಗೆ ನಿಂತು ತಪಸ್ಸು ಮಾಡ್ತಾರೆ. ಇವೆಲ್ಲ ಈ ಈ ಶರೀರವನ್ನು ದಂಡಿಸುವ ದಂಡಿಸುವ ಒಂದು ದಂಡಿಸುವ ಒಂದು ಆಚರಣೆ. ದಂಡಿಸ್ಬೇಕು ಇದನ್ನು. ಯಾಕೆ ದಂಡಿಸ್ಬೇಕಪ್ಪ ಅಂತಂದ್ರೆ, ಎಷ್ಟೋ ಮಂದಿ ನಾ ಏನೋ ಒಂದು ಸಾಧಿಸ್ಬೇಕಾತಪ್ಪ ಅಂತಂದ್ರೆ ಊಟ ಬಿಡ್ತಾರೆ, ಉಪವಾಸ ಮಾಡ್ತಾರೆ. ಕೆಲವು ಮಂದಿ ನಾನು ಬಾಳೆಹಣ್ಣು ಬಿಡ್ತೀನಿ ಅಂತಾರೆ, ಗೋಧಿ ಬಿಡ್ತೀನಿ ಅಂತಾರೆ, ಚಹಾ ಕುಡಿದು ಬಿಡ್ತೀನಿ ಅಂತಾರೆ, ಅಥವಾ ಸಿನಿಮಾ ನೋಡೋದು ಬಿಡ್ತೀನಿ ಅಂತಾರೆ, ಸಿಗರೇಟ್ ಸೇದೋದು ಬಿಡ್ತೀನಿ ಅಂತಾರೆ. ಎಷ್ಟು ಮಂದಿ ಇದನ್ನು ಒಂದು ಕಠಿಣ ವೃತ ಆಚರಣೆ ಮತ್ತು ಒಂದು ಛಲ ಸಾಧಿಸಲಿಕ್ಕೆ ಅದನ್ನು ಇದನ್ನು ಈ ಥರದ ಆಚರಣೆಯನ್ನು ಮಾಡ್ಕೊತಾರೆ. ನಿಯಮಗಳನ್ನ ತಮ್ಮಷ್ಟು ತಾವೇ ರೂಪಿಸ್ಕೊಳ್ತಾರೆ. ಆ್ಯಕ್ಚುಲಿ ಇದೆಲ್ಲ ಯಾತಕ್ಕೆ ಬೈತು ಬೇಕಾಗಿದ್ದಪ್ಪ ಅಂತಂದ್ರೆ, ಸರ್ವಜ್ಞರ ಒಂದು ಮಾತು ನೆನಪಿಟ್ಕೋರಿ. ಖಂಡಿಸದೆ ಕರ್ಣವನು, ಖಂಡಿಸದೆ ಕರ್ಣವನು, ದಂಡಿಸದೆ ದೇಹವನು, ಉಂಡುಂಡು ಸ್ವರ್ಗ ಕೈದಲಿಕೆ ಅದನ್ನೇನು ರಂಡಿಯಾಳುವಳೆ ಅಂತ ತಿಳ್ಕೊಂಡು.
ಖಂಡಿಸದೆ ಕರಣವನು, ದಂಡಿಸದೆ ದೇಹವನು, ಉಂಡುಂಡು ಸ್ವರ್ಗ ಕೈದಲಿಕೆ ಅದನ್ನೇನು ರಂಡಿ ಆಳುವಳೆ. ಅಂದರೆ ಈ ಜೀವನವನ್ನು ನೀವು ಭಾಳ ಸರಳವಾಗಿ ತೊಗೊಂಡಿರಿ, ಭಾಳ ಸಲೀಸಾಗಿ ತೊಗೊಂಡಿರಿ, ಭಾಳ ಈಸಿ ಗೋಯಿಂಗ್ ಅದಿರಿ ನೀವು. ಒಂದು ತಿಳ್ಕೊರಿ, ಈ ಮನುಷ್ಯ ಜನ್ಮ ಅನ್ನೋದು ಎಂಬತ್ತು ನಾಲ್ಕು ಲಕ್ಷ ಜೀವ ರಾಶಿಯೊಳಗೆ ಅಡ್ಡಾಡಿ ಅಡ್ಡಾಡಿ ತಿರುಗಾಡಿ ತಿರುಗಾಡಿ ಕೊನೆಗೆ ಬಂದ ಅಂತಿಮ ಲಕ್ಷ್ಯ ನಮ್ಮದು. ಹಾಂ, ಅದೆಲ್ಲ ಸೋಸಿ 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 ಹ್ಯಾಗೆ ಒಂದು ಚಿನ್ನದ ಅದಿರನ್ನು ಕಾಸಿ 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 ಒಂದಿಷ್ಟು ಚಿನ್ನದ ಗಟ್ಟೆ ತೆಗಿತಾರ. ಹಂಗೆ ಮೃಗೀಮಯ ಜೀವನದೊಳಗೆ ಮೃಗತ್ವದಿಂದ ಕೂಡಿದ ನಮ್ಮ ಸಂಸ್ಕಾರಹೀನ ಜೀವನದೊಳಗೆ ಈ ಥರದ ಕಠಿಣ ನಿಯಮ, ಛಲ, ಹಠ, ಆಚರಣೆ ಇವನ್ನೆಲ್ಲ ಮಾಡಿ ಕರಣಗಳನ್ನು ಖಂಡಿಸಿ ಇಂದ್ರಿಯಗಳನ್ನು ಗೆದ್ದು ಒಂದು ಹಂತಕ್ಕೆ ಬರೋದಕ್ಕೆ ತಪಸ್ಸಂತಾರೆ ಅಷ್ಟೇ. ನಮಗೆ ನಮಗೆ ನಾವೇ ಕಠಿಣ ನಿಯಮಗಳನ್ನ ಹಾಕ್ಕೊಳ್ಳೋದು, ನಮಗೆ ನಾವೇ ಒಂದಿಷ್ಟು ಆಚರಣೆಗಳನ್ನ ಹಾಕ್ಕೊಳ್ಳೋದು, ಇದು ಅವಶ್ಯದ. ಇದಕ್ಕಂದ್ರೆ ಯಾವಾಗ ಬೇಕಾಗಿ ಅದು ಯಾವಾಗ ಬೇಕಾದ ತಿಂದು, ಯಾವಾಗ ಬೇಕಾಗ ಮಕ್ಕೊಂಡು, ಏನು ಬೇಕಾದ್ ಮಾಡಿ, ಏನು ಬೇಕಾದ್ ನೋಡಿ, ಎಷ್ಟು ಬೇಕಾದ್ ನೋಡಿ, ಇದಕ್ಕೆ ಏನು ಅರ್ಥ ಅದ? ಅದಕ್ಕೆ ಸ್ವಯಂ ಶಿಸ್ತಿಗೆ ಈ ದೇಹವನ್ನು ಮನಸ್ಸನ್ನು ಒಗ್ಗು ಒಗ್ಗಿಸುವಿಕೆಗೆ ತಪಸ್ಸು ಅಂತಾರೆ. ನೋಡ್ರಿ ಬೇಕಾರೆ ಅರ್ಜುನ ಹಂಗೆ ಮಾಡಿದ, ಆ ಯೋಗಿ ಹಿಂಗೆ ಮಾಡಿದ, ಬರೀ ನೀರು ಕುಡಿದು ಇದ್ದ, ಬರೀ ಬರ್ಫ್ ತಿಂದಿದ್ದ, ಬರೀ ಒಂದಿಷ್ಟು ಚಾದ ಮ್ಯಾಗಿದ್ದವ್ರು ಅದಾರೆ ಎಷ್ಟೋ ಮಂದಿ. ಅಂದ್ರೆ ಬರೀ ಮಜ್ಜಿಗೆ ಮ್ಯಾಗಿದ್ದವ್ರು ಅದಾರ, ಹಾಂ, ಬರೀ ನೀರು ಮ್ಯಾಗ, ಕಾಯಿ ನೀರು, ತೆಂಗಿನ ನೀರು ಮ್ಯಾಗಿದ್ದವ್ರು ಅದಾರ. ಹೌದಾ? ಬರೀ ಶ್ವಾಸದ ಮೇಲೆ, ಏನು ಹವೆಯ ಮೇಲೆ ಇದ್ದವ್ರು ಅದಾರ. ಇದೆಲ್ಲ ಯಾತಕ್ಕೆ ಉಣ್ಲಿಕ್ಕೆ ಅವ್ರಿಗೆ ಉಣ್ಲಿಕ್ಕೆ ಬರ್ತಿತ್ತಿಲ್ಲೋ, ಇದನ್ನೆಲ್ಲ ಯಾಕೆ ಮಾಡಿಕೊಂಡ್ರು? ಏನನ್ನಾದರೂ ಸಾಧಿಸ್ಬೇಕನ್ನೋ ಛಲ, ಹ್ಞೂ, ಇದಕ್ಕೆ ತಪಸ್ಸು ಅಂತಾರೆ. ಹ್ಞೂ, ಅದಕ್ಕೆ ಪ್ರತಿಯೊಬ್ಬರು ತಪಸ್ಸು ಮಾಡಲೇಬೇಕು. ನಾನು ಸಿಗ್ನಾಗ ಹೇಳಲೇಬೇಕು. ನೀವೇ ನಿಯಮ ಹಾಕ್ಕೊಳ್ಳಿ, ಹೌದಾ? ನಾನು ಮು ಎರಡೇ ಹೊತ್ತು ಉಣ್ಬೇಕು, ಅಥವಾ ಒಂದೇ ಹೊತ್ತು ಉಣ್ಬೇಕು, ಅರ್ಧನೇ ಉಣ್ಬೇಕು, ಹೌದಾ? ಒಂಬತ್ತು ಗಂಟೆಗೆ ಮಲಗಲೇಬೇಕು, ಐದು ಗಂಟೆಗೆ ಏಳಲೇಬೇಕು. ಈ ಥರದ ಒಂದು ನಿಯಮಗಳನ್ನ, ನಿಬಂಧನೆಗಳನ್ನು ನಿಮ್ಮ ಮೇಲೆ ನೀವೇ ಹೇರಿಕೊಳ್ತಕ್ಕಂಥ ರೀತಿಗೆ ತಪಸ್ಸು ತಪಸ್ಸು ಅಂತಾರೆ. ಇದನ್ನೆಲ್ಲ ಮಾಡದೆ ಹೋದರೆ ಹೇಳ್ತೀನಲ್ಲ, ಖಂಡಿಸದೆ ಕರಣವನ್ನು ದಂಡಿಸದೆ ದೇಹವನ್ನು ಉಂಡುಂಡು ಸ್ವರ್ಗ ಕೈದಲಿಕೆ. ಸ್ವರ್ಗ ಅನ್ನೋದು ಸಲೀಸಾಗಿ ಸಿಗುವುದಿಲ್ಲ ರೀ. ಈ ಇಂದ್ರಿಯಗಳನ್ನ ಖಂಡಿಸ್ಬೇಕು, ಕರಣಗಳನ್ನ ಖಂಡಿಸ್ಬೇಕು, ಹಾಂ, ದೇಹವನ್ನು ದಂಡಿಸ್ಬೇಕು. ನಿಮಗೆ ದೇಹ ದಂಡನೆ ಗೊತ್ತಿಲ್ಲ, ಕರಣಗಳನ್ನು ಖಂಡಿಸೋದು ಗೊತ್ತಿಲ್ಲ ಅಂದಾಗ ನೀವೇನು ಸಾಧಿಸ್ತೀರಿ? ಹಾಂ, ಕುರಿಗಳ ಥರ ಹುಟ್ಟಿ ಕುರಿಗಳ ಥರ ಸತ್ತು ಹೋಗ್ತೀರಷ್ಟೇ. ಹಾಂ, ಏನಿದೆ ಈ ಜನ್ಮಕ್ಕೆ ಬೆಲೆ? ಈ ಮನುಷ್ಯ ಜನ್ಮಕ್ಕೆ ಬೆಲೆ ಏನದ ಒಂದು ತಿಳ್ಕೊರಿ. ಸೊ ನೀವು ನಿಮ್ಮ ಅಂತಿಮ ಲಕ್ಷ್ಯ ಏನಪ್ಪ ಅಂತಂದ್ರೆ, ಎಂಬತ್ತಾರು ಲಕ್ಷ ಜೀವನದೊಳಗೆ ಹಾದು ಬಂದದ್ದಕ್ಕೆ ನಾವು ಸುಮ್ಮನೆ ಬರಲಿಲ್ಲ. ಬರಬೇಕಾದಾಗ ಒಂದಿಷ್ಟು ಮೃಗಿ ಸಂಸ್ಕಾರವನ್ನು ತೊಗೊಂಬಂದೀವಿ. ಅದನ್ನು ಹೆಂಗೆ ಚಿನ್ನದ ಅದಿರನ್ನು ಉಳಿಸ್ತೀವಿ, ಹಂಗೆ ಮೃಗಿ ಸಂಸ್ಕಾರಗಳನ್ನು ಚಿನ್ನದ ಅದಿರು ಟೈಪ್ ಮಾಡಿಕೊಂಡು ಬೇಯಿಸ್ಬೇಕು. ತಪಸ್ಸು ಎಂಬ ಒಂದು ಇದ್ರೊಳಗೆ ಅಗ್ನಿಯೊಳಗೆ ಬೇಯಿಸ್ಬೇಕು. ಬೇಯಿಸಿದಾಗ ನೀವು ಮನುಷ್ಯರಾಗ್ತೀರಿ. ಮೃಗ ಹೋಗಿ ಮನುಷ್ಯರಾಗ್ತೀರಿ, ಮಾನವರಾಗ್ತೀರಿ. ಮಾನವ ಆದ ಮೇಲೆ ಈಗ ಆ್ಯಕ್ಚುಲಿ ದಾನವರದಿರಿ, ಮ ಮೃಗಿ ಟೈಪ್ ಅದಿರಿ, ದಾನವರದಿರಿ. ದಾನವತ್ವದಿಂದ, ಮೃಗತ್ವದಿಂದ, ದಾನವತ್ವದಿಂದ ಮಾನವತ್ವದೆಡೆಗೆ, ಮಾನವತ್ವದಿಂದ ಮಾಧವತ್ವದೆಡೆಗೆ, ಅಂದರೆ ದೈವಿ ಸಾಕ್ಷಾತ್ಕಾರ ಪಡ್ಕೊಳ್ಳೋದ್ರಿಗೆ ಹೋಗಬೇಕಾದರೆ ತಪಸ್ಸು ಅನಿವಾರ್ಯ ಅದ ರೀ. ಯೋಗ ಸಾಧನೆಯ ಅಂತಿಮ ಲಕ್ಷ್ಯ ನಮಗೆ ಕಳಿಸ್ಬೇಕಪ್ಪ ಅಂದ್ರೆ ತಪಸ್ಸೆಂಬ ಇದು ಇದು ಏನಪ್ಪ ಟೂಲ್, ಒಂದು ಉಪಕರಣ ಭಾಳ ಮುಖ್ಯದ. ಆದ ಕಾರಣ ಪ್ರತಿಯೊಬ್ಬರೂ ತಪಸ್ಸು ಮಾಡಲೇಬೇಕು. ನಾ ಹೇಳಿದ್ನೆಲ್ಲ, ತಪಸ್ಸು ಯಾತಕ್ಕೆ ಮಾಡಲೇಬೇಕಪ್ಪ ಅಂತಂದ್ರೆ ನಮ್ಮ ಅಂತಿಮ ಲಕ್ಷ್ಯ ಕುಂಡಲಿನಿ. ಕುಂಡಲಿನಿ ಅನ್ನೋದಾದ್ರೆ ಏನು? ಮೂಲಾಧಾರ ಚಕ್ರದೊಳಗೆ ಮೂರುವರೆ ಸುತ್ತು ಒಂದು ಒಂದು ಕಾಯಿಲ್ ಟೈಪ್, ಒಂದು ಕಾಯಿಲ್ ಟೈಪ್, ಅದು ಸರ್ಪೆಂಟ್ ಪವರ್ ಅಂತಾರೆ, ಒಳಗೆ ಕೂತಿರ್ತೈತಿ. ನೀವು ಪ್ರಾಣಾಯಾಮನ ಮಾಡ್ತೀರಿ, ಮತ್ತು ಕುಂಭಕವನ್ನು ಮಾಡ್ತೀರಿ, ಕುಂಭಕಯುಕ್ತ ಪ್ರಾಣಾಯಾಮ ಮಾಡ್ತೀರಿ, ಹೌದಾ, ತೀವ್ರ ಪ್ರಾಣಾಯಾಮ ಮಾಡ್ತೀರಿ. ಹೀಗೆ ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ, ಪರ್ಟಿಕ್ಯುಲರ್ ಒತ್ತಡ, ಪರ್ಟಿಕ್ಯುಲರ್ ಹೀಟು ಒಂದು ರಿದಮಿಕ್ಕಾಗಿ ಕೊಟ್ಟಾಗ ಒಳಗಿರೋ ಆ ಸರ್ಪೆಂಟ್ ಪವರ್ ಹೇಳ್ತದ. ಆವಾಗ ಒಂದು ಆನಂದಿತ ಮುದಿತ ಭಾವ ನಮ್ಮೊಳಗೆ ಮೂಡ್ತದ. ಮತ್ತು ನಮಗೆ ಬೇಕಾಗಿದ್ದೇನು? ಆ ಆನಂದಿ ಭಾವವನ್ನು ಪಡ್ಕೊಳ್ಳಿಕ್ಕೆ ನಾವು ಮಟನ್ ತಿನ್ನೋದ್ರೊಳಗೆ, ಶರೇ ಕುಡಿದ್ರೊಳಗೆ, ಮತ್ತೊಬ್ಬರನ್ನು ಕೂಡಿಸೋದ್ರೊಳಗೆ, ಸ್ತ್ರೀ ಲೋಲುಪತಿಯೊಳಗೆ, ಕಾಮುಕ ಕ್ರಿಯೆಯೊಳಗೆ ನಾವು ಆನಂದವನ್ನು ಕಾಣ್ತೇವೆ. ಕ್ಷಣಿಕ ಆನಂದ, ಸಾಸಿವೆಯಷ್ಟು ಸುಖ, ಸಾಸಿವೆಯಷ್ಟು ಸುಖ, ಸಾಗರದಷ್ಟು ದುಃಖ. ಒಂದಿಷ್ಟು ಸುಖಕ್ಕೋಸ್ಕರ ಹಾಂ ಒಂದಿಷ್ಟು ಕುಡಿತೀವಿ, ಒಂದೇನೋ ಇದು ಸುಖ ಅನಿಸುತ್ತೆ, ಒಂದಿಷ್ಟು ಏನೋ ತಿಂತೀವಿ, ಅದು ಸುಖ ಅನಿಸುತ್ತೆ, ಒಂದಿಷ್ಟು ಏನಪ್ಪ ಅಂದರೆ ಕಾಮುಕ ಭಾವದಿಂದ ರತಿಕ್ರೀಡೆ ತೊಡಗ್ತೀವಿ, ಒಂದಿಷ್ಟು ಸುಖ ಅನಿಸುತ್ತೆ, ಬಟ್ ಕ್ಷಣಿಕ. ಬಟ್ ನಿರಂತರ ಆನಂದ ದೊರೆತಕ್ಕಂಥ ಒಂದು ಮಾರ್ಗವನ್ನು ನಾವು ಬಿಟ್ಟು ಕ್ಷಣಿಕ ಸುಖದೆಡೆ ಹೊರಟಿವಲ್ಲ, ನಮಗೇನು ಅನ್ಬೇಕು? ಕಾರಣ, ನಮ್ಮ ನಿರಂತರ ಆನಂದವನ್ನು ಪಡ್ಕೊಳ್ಳಿಕ್ಕೆ, ಯೋಗದ ಅಂತಿಮ ಲಕ್ಷ್ಯವನ್ನು ಮುಟ್ಟಲಿಕ್ಕೆ, ಜೀವನವನ್ನು ಸಾರ್ಥಕ್ಯ ಮಾಡಿಕೊಳ್ಳೋದಕ್ಕೆ ತಪಸ್ಸು ಬಹಳ ಮುಖ್ಯದ ರೀ. ಅದಕ್ಕೆ ತಪಸ್ಸು ಅಂದರೆ ತೆಗೆಯೋದು, ತಪಸ್ಸು ಅಂದರೆ ಒಂದು ಕಠಿಣತೆ, ಒಂದು ನಿರಂತರ ಪರಿಶ್ರಮ, ಒಂದು ಆಚರಣೆ, ಒಂದು ವೃತ, ಏನನ್ಬೇಕು, ನಿಷ್ಠೆ. ಈ ಜೀವನವನ್ನು ಪಾವನಗೊಳಿಸ್ಕೋಬೇಕು ಅಂತಂದರೆ ಇದೆಲ್ಲ ಮಾಡಲೇಬೇಕು. ನಮಗೆ ನಾವೇ ಹಾಕ್ಕೊಳ್ತಕ್ಕಂಥ ನಿಬಂಧನೆ, ಒಂದು ಜೀವನದ ಆದರ್ಶಮಯ ಆಗಬೇಕು. ಆ್ಯಕ್ಚುಲಿ ಕರೆಕ್ಟ್ ಏಳಬೇಕು, ಅದೇ ಟೈಮ್ಗೆ ಏಳಬೇಕು, ಅದೇ ಟೈಮ್ಗೂ ಉಣ್ಬೇಕು, ಎರಡು ಹೊತ್ತು ಊಟ ಮಾಡಬೇಕು, ಹೆಚ್ಚು ಮಾತನಾಡುವಂತಿಲ್ಲ. ಈ ಥರ ಈ ಥರದ ನಿಬಂಧನೆಗಳು. ನಾವು ಬಾಳೆಹಣ್ಣು ತಿನ್ನಬಾರ್ದು, ಅದು ಚಹಾ ಕುಡಿಬಾರ್ದು, ಕಾಫಿ ಕುಡಿಬಾರ್ದು, ಸಿಗರೇಟ್ ಸೇದಬಾರ್ದು. ಹೀಗೆ ನಾವೇ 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 ನಮ್ಮ ಆತ್ಮೋನ್ನತಿಗೆ, ಆತ್ಮೋದ್ಧಾರಕ್ಕಾಗಿ ಮತ್ತು ಈ ಶರೀರದ ಮತ್ತು ನಿರಂತರ ಆರೋಗ್ಯ ಪ್ರಾಪ್ತಿಗಾಗಿ, ಆ ಆರೋಗ್ಯದ ಪ್ರಾಪ್ತಿಗಾಗಿ ಇವನ್ನೆಲ್ಲ ಮಾಡಲೇಬೇಕು. ಎದರ ಮೂಲಕ? ತಪಸ್ಸಿನ ಮೂಲಕ. ತಪಸ್ಸಿನ ಮೂಲಕ. ಮತ್ತೆ ಮತ್ತೆ ತಿಳ್ಕೊಳ್ಳಿ, ತಪಸ್ಸು ಅಂದರೆ ನಮಗೆ ನಾವೇ ಅಳವಡಿಸಿಕೊಳ್ಳುವ ಒಂದು ಕಠಿಣ ಕ್ರಿಯೆ, ಕಠಿಣ ಕ್ರಮ, ಕಠಿಣ ಆಚರಣೆ. ನಿರಂತರವಾಗಿ ಶರೀರ ದಂಡನೆ ಅಂದ್ಬಿಡಿ, ಕಠಿಣ ವೃತ, ಶರೀರ ದಂಡನೆ ಇತ್ಯಾದಿ ಬೇಕಾದಂದರೆ ಹೀಗೆ ಮಾಡಿಕೊಂಡು ನಮ್ಮನ್ನು ನಾವು ಉದ್ಧಾರ ಮಾಡ್ಕೋಬೇಕಾಗಿತ್ತೆ. ಯಾಕಂದರೆ ನಿಮ್ಮ ಉದ್ಧಾರ ನೀವೇ ಮಾಡ್ಕೋಬೇಕು. ನಾ ಹೇಳಿದ್ನಲ್ಲ, ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ಮಿತ್ರಃ, ಆತ್ಮೈವ ಹ್ಯಾತ್ಮನೋ ಶತ್ರುಹು. ಅದಕ್ಕೆ ಕಾರಣ ಈ ತಪಸ್ಸೆಂಬ ಆಚರಣೆಯಿಂದ ನೀವು ನಿಮ್ಮ ಬದುಕನ್ನು ಉದ್ಧಾರ ಮಾಡಿಕೊಳ್ಳಿ ಅನ್ನೋ ಮಾತನ್ನು ಹೇಳಿ ಶ್ರೀ ಗುರುದೇವ್ ಸುಖೀ ಭವ.